Hi friends, welcome to my new vlogs. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಈಗಂತೂ ನೋಡ್ರಿ, ನಾ ರೆಡಿ ಆಗೀನಿ. ಎದಕ್ಕಂತ ಹೇಳಿದ್ರೆ ನಮ್ಮ ವ್ಲಾಗ್ ನೀವೇ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಕಂಟಿನ್ಯೂ. ಈಗ ನೋಡ್ರಿ, ನಾ ರೆಡಿ ಆಗೇನಿ, ಪಪ್ಪ ರೆಡಿ ಆಗ್ಯಾರ, ಮಮ್ಮಿ ರೆಡಿ ಆಗಾಕತ್ತಾಳ, ತಮ್ಮನ್ನ ರೆಡಿ ಆಗ್ಯಾಳ, ಸುಲ್ತಾನ್ ರೆಡಿ ಆಗ್ಯಾನ. ಈಗ ನಾವೆಲ್ಲರೂ, ಮಮ್ಮಿ ಆಧಾರ್ ಕಾರ್ಡ್ ತಗೊಂಡಿ. ಈಗ ನೋಡ್ರಿ, ಬಸ್ ಹತ್ತಿ ಎಲ್ಲಿ ಹೋಗೋದು ಅಂತ ಹೇಳಿದ್ರೆ CBTಗೆ ಹೋಗೋದ್ರಿ. ಅಲ್ಲಿ ಹೋಗಿ ನಾವು ಏನೇನು ತೊಗೊಂತೇವೆ ಅಂತ ಹೇಳಿ ನೋಡೋಣಂತ್ರಿ. ಇದಂತೂ ಇವತ್ತು ನನಗೆ ಭಾಳ ಸ್ಪೆಷಲ್ ಡೇ ರೀ. ಬರ್ರಿ, ಸ್ಪೆಷಲ್ ಡೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ದಿನ ವ್ಲಾಗ್ ಮಾಡಿದ್ದಿಲ್ಲ, ಯಾಕಂತ ಹೇಳಿದ್ರೆ ಕಂಪ್ಯೂಟರ್ ಕ್ಲಾಸ್ ಒಳಗೆ ಮತ್ತು ಸ್ಕೂಲಿಗೆ ಹೋಗಿ ಬರೋದ್ರೊಳಗೆ ಬ್ಯುಸಿ ಇದ್ದೆ ರೀ ನಾನು. ಅದಕ್ಕೆ ಇವತ್ತು ನೋಡ್ರಿ, ಇವತ್ತು ನಾಳೆನೇ ಸೂಟಿ ಕೊಟ್ಟಾರ ಇಲ್ಲ ನಮ್ಮ ಹುಬ್ಳಿ ಧಾರವಾಡ ಒಳಗೆ. ಯಾಕಂತ ಹೇಳಿದ್ರೆ ಮಳೆ ಭಾಳ ಬರಾಕತ್ತೈತಂತ ಮತ್ತು ವಾತಾವರಣ ಸರಿ ಇಲ್ಲ ಅಂತ. ಅದಕ್ಕೆ ಇವತ್ತು ನೋಡ್ರಿ ಸ್ಕೂಲಿಗೆ ರಜೆ ಕೊಟ್ಟಾರ. ಮಮ್ಮಿ ರೆಡಿ ಅದ ನೀನು?
ಹ್ಞೂ, ರೆಡಿ.
ಬರ್ರಿ ಹೋಗೋಣ. ಈ ಬಲ್ಬ್ ಬಂದ್ ಮಾಡಿದ್ದು, ಹತ್ತೋದು ಹೋಗೋದು ಹತ್ತೋದು ಹೋಗೋದು.
ನಿಂದ ಆಧಾರ್ ಕಾರ್ಡ್ ತಗೋ. ನಿಂದ ಎದ್ರಾಗ ಐತೆ ಆಧಾರ್ ಕಾರ್ಡ್?
ನನ್ನ ಬ್ಯಾಗ್. ಈಗ ನೋಡ್ರಿ, ಫೈನಲಿ ಬಸ್ ಬಂದೈತಿ. ಈಗ ಎಲ್ಲಾರು ನೋಡ್ರಿ, ಎಲ್ಲೆಲ್ಲಿ ಅದಾರ ಅವರೆಲ್ಲರೂ ಇಲ್ಲಿ ಬಂದು ಜಮಾ ಆಕಾರ. ಈಗ ಫೈನಲಿ ಈಗ ಬಸ್ ಒಳಗೆ ಹತ್ತಿ ಹೋಗಾಕತ್ತಿ ನೋಡ್ರಿ. ಸುಲ್ತಾನ್ ಅಲ್ಲಿ ಕುಂತಾನ, ಪಪ್ಪ ತಮ್ಮ ಅಲ್ಲಿ ಕುಂತಾರ, ಮಮ್ಮಿ ಅಲ್ಲಿ ಕುಂತಾಳ, ನಾ ಇಲ್ಲಿ ಕುಂತೇನಿ. ನಾ ಡೈಲಿ ಕಂಪ್ಯೂಟರ್ ಕ್ಲಾಸಿಗೆ ಹೋಗುವಾಗ ಇದೇ ಸೀಟ್ ಒಳಗೆ ಕುಂದಿರ್ತೇನೆ ರೀ. ಇಲ್ಲೇ ಲಾಸ್ಟ್ ಇಲ್ಲ ಐತಿ ನೋಡ್ರಿ, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್. ಇನ್ನು ಕಟ್ಟಾಕತ್ತಾರೆ ಅದನ್ನ. ಈಗಂತೂ ನೋಡ್ರಿ, ಇಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ಇಳ್ದೇವಿ. ಈಗ ಇಲ್ಲಿಂದ ಇಳಿದ ಮಮ್ಮಿ ಏನ್ ತರಕ್ ಹೋಗೋದು ಫಸ್ಟ್?
ಫಸ್ಟ್ ಅಲ್ಲಿ ಹೋಗಂಬರ್ರಿ ಒಳಗ.
ಹಾಂ
ದೇವ್ರಿಗೆ ಇದು ಫಾತ್ಯಾ ಕೊಡ್ತಾರ.
ಹಾಂ ಹಾಂ
ಪೇಡ ತಗೋಬೇಕಾ?
ಮತ್ತು ಸೋನು ಈರಮ್ಗ
ಮತ್ತ ನನಗೂ.
ತಮನ್ನಾಗ ಸ್ವೆಟರ್ ತಗೋಬೇಕು. ಈಗ ನೋಡ್ರಿಪ್ಪ, ನಾವು ಇಲ್ಲಿ ಸೇಲಿಗೆ ಬಂದೀವಿ. ಎಲ್ಲ 10-10 ರೂಪಾಯಿ ನೋಡ್ರಿ. ಅದ 10, 20, 30 ಹಿಂಗದ ನೋಡ್ರಿ. ಇಲ್ಲಿ ಸೇಲ್ ಐತ್ರಿ ಇಲ್ಲಿ. ಇಲ್ಲಿ ನೋಡ್ರಿಪ್ಪ, ಎಷ್ಟು ಮಸ್ತ್ ಮಸ್ತ್ ಹೂವು ಅವೆಲ್ಲ ಅದ ನೋಡ್ರಿ ಇಲ್ಲಿ. ಪ್ಲಾಸ್ಟಿಕ್ ನೋಡಿ, ಶೋಕೇಶ್ ಒಳಗಿಡು. ಫೈನಲಿ ನೋಡ್ರಿ, ಈಗ ಎಲ್ಲ ತೊಗೊಂಡೇವಿ. ಎಷ್ಟಾತ್ ಮಮ್ಮಿ ಟೋಟಲ್? ಮಮ್ಮಿ ಟೋಟಲ್ ಎಷ್ಟಾತ ನೋಡ? 10-10 ರೂಪಾಯಿ, 20 ರೂಪಾಯಿ, 20 ರೂಪಾಯಿ ಅಂದ್ರೂ.
ಇದು ನಾ ಒಂದು ವಾಚ್ ಮತ್ತೊಂದು ಇದು
ಹ್ಞೂ ಟಡಿ ಬರ್ ನೋಡಿಲ್ಲ, ಎಷ್ಟು ದೊಡ್ಡದೈತಿ.
ಈ ಕಡೆ ಬಾ.
ಈಗ ನೋಡ್ರಿ, ಇಲ್ಲೇ ಸೋನು ಗಮುಕ್ ಶೆಟ್ರ್ ನೋಡಾಕತ್ತಾರ. ಕರೆಕ್ಟ್ ಇಲ್ಲ ಅಂತ ಹೋಗಾಕತ್ತೆ ನೋಡ್ರಿ. ತಮನ್ನ ಗೊತ್ತಿತ್ತು ನನಗೆ, ನೀನ ನನ್ನ ಕರೆಕ್ಟ್ ಸುನೀತಿ ಅಂತೇಳಿ. ಈಗ ನೋಡ್ರಿಪ್ಪ, ಇಲ್ಲಿ ಬಂದೇವ್ರಿ ಮತ್ತೆ ಶೆಟ್ರ್ ಕೇಳಾಕ. ಇಲ್ಲೇ ಕಲರ್ ಅಷ್ಟೇನು ಚಂದಿಲ್ಲ, ಅದಕ್ಕೆ ಇಲ್ಲಿ ನೋಡಾಕತ್ತೆ ನೋಡ್ರಿ. ಇಲ್ಲಿ ಕೇಳು ನೋಡ್ರಿ, ಇಲ್ಲಿ ಎಷ್ಟು ಮಸ್ತ್ ಮಸ್ತ್ ಕಲರ್ನ ಅದಾವ. ಇದ್ ಮಸ್ತ್ ಐತೆ ನೋಡ್ ಪಾಪ, ಅದ್ರ ರಾಡಿ ಕಾಣ್ತೈತಿ, ದಪ್ಪ ಐತ್ರಿ, ಚಲೋನ ಅದಾವ. ಇದು ತಗೋ ಮಮ್ಮಿ, ಇದು ಚಲೋ ಐತ್ ನೋಡಿ. ಇಲ್ಲಿ ನೋಡ್ರಿಪ್ಪ, ನಾವು ಸ್ವೆಟ್ರ್ ತೊಗೊಂಡ್ವಿ. ಈಗ ಮತ್ತೆ ಸ್ವೀಟ್ ತೊಗೊಂಡ್ ಬರಕ್ಕೆ ಹೋಗತ್ತೆ ನೋಡ್ರಿ. ಅದ ಇಲ್ಲ ಫ್ರೂಟ್ಸ್, ಹಣ್ಣು ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ. ಭಾರಿ ಭಾರಿ. ಈಗ ರಕ್ಷಾಬಂಧನ್ ಬರಾಕತ್ತದಲ್ರಿ, ರಾಖಿ ನೋಡ್ರಿ ಇಲ್ಲಿ.
ಅಂತಾರ ನೀವು ಉಣ್ಲಿಕ್ಕಂದ್ರ.
ಈಗ ನೋಡ್ರಿ ಶೆಟ್ರು ತೊಗೊಂಡ್ವಿ, ಸ್ವೀಟ್ಸು ತೊಗೊಂಡ್ವಿ, ಮತ್ತೆ ಇಲ್ಲಿ ಏನು ತೊಗೊಳಕ್ ಬಂದೇವೆ ಅಂತ ಹೇಳಿದ್ರೆ ಎಲಡ್ಕಿ ತೊಗೊಳಕ್ ಬಂದೆ ನೋಡ್ರಿ. ಅದು ಫೈನಲಿ ನೋಡ್ರಿ ಈಗ ಎಲ್ಲಡಿಕೆಯನ್ನು ತೊಗೊಂಡ್ವಿ. ಈಗ ಮೇನ್ ಏನೈತಲ್ಲ ಅದನ್ನ ತೊಗೊಳಕ್ ಹೋಗತ್ತೀವ್ರಿ. ಅದು ನಿಮ್ಗೆ ಮನೆಗೆ ಹೋದಾದ್ಮೇಲೆ ತೋರಿಸ್ತೇನಂತ್ರಿ. ಮಮ್ಮಿ ಏನು ತೊಗೊಂಡ್ ಬರಕ್ಕೆ ಹೋಗಾಕತ್ತೀವಿ ನಾವು?
ಅಲ್ಲಿ ಮನೆಗೆ ಹೋದ್ಮೇಲೆ.
ಮನೆಗೆ ಹೋದ್ಮೇಲೆ ಯಾಕೆ?
ನಾ ಹೇಳ್ತೇನೆ ನೋಡ್ರಿ ಫ್ರೆಂಡ್ಸ್, ಅದೇ ಗೊತ್ತಿಲ್ಲ ರೀ ನನಗೂ.
ಭಾಳ ಇಂಪಾರ್ಟೆಂಟ್ ಐತದ. ಫಸ್ಟ್ ಟೈಮ್ ತೊಗೊಳಕತ್ತೀವಿ ನಾವು.
ಸಾನಿಯಾ, ನಿನಗೆ ಭಾಳ ಇಂಪಾರ್ಟೆಂಟ್ ಅದು.
ಹೌದಾ?
ನಿನಗಿತ್ರ ನಿಮ್ಮ ತಂಗಿಗೆ.
ಈಗ ನೋಡ್ರಿ ನಾವು ಏನೊಂದು ಮೇನ್ ಸಾಮಾನು ತಗೋಬೇಕಂತ ಹುಬ್ಳಿಗೆ ಬಂದಿದ್ದು ಅದನ್ನ ತೊಗೊಂಡೇವಿ. ಮತ್ತು ಈಗ ಅದನ್ನ ತಗೊಂಡಿಲ್ಲೇ ಪುಪ್ಪು ಅವ್ರಿಗೆ ಏನೋ ಕೋಳಿ ಬೇಕಂತ್ರಿ, ಕೋಳಿ ತೊಗೊಂಡ್ ಬಂದೇವು. ಅಂದ್ರೆ ಹುಂಜ ತೊಗೊಂಡ್ ಬಂದೆ ನೋಡ್ರಿ ಇಲ್ಲೇ ಅಂಗಡಿಗೆ. ಈಗ ನೋಡ್ರಿಪ್ಪ ನಾವೇನು ಒಂದು ವಸ್ತು ತೊಗೊಂಡ್ ಬಂದಿದ್ವಲ್ಲ ಅದು ಬೇರೆ ಏನಲ್ರಿ, ಕಂಪ್ಯೂಟರ್ ತೊಗೊಂಡ್ ಬಂದಿದ್ದೀವಿ ರೀ. ತೊಗೊಂಡ್ ಬಂದು ದಾದಿಮ ಅವ್ರಿಗೂ ತೋರಿಸಿ ಅಲ್ಲಿ ಅನ್ಬಾಕ್ಸಿಂಗ್ ಮಾಡಿ ಮತ್ತು ದಾದಿಮ ಕಡೆಯಿಂದ ಆಶೀರ್ವಾದ ಮಾಡಿ ಉಡಿ ಕಟ್ಟಕ್ಕೆ ಕೊಟ್ಟು ಈಗ ಮನೆಗೆ ಹೋಗಕತ್ತೀವಿ ನೋಡ್ರಿ ನಾವು. ಮಳೆ ಮಾಡಂತೂ ಫುಲ್ ಆಗಿಬಿಟ್ಟೈತಿ. ನಮ್ಮ ಕಂಪ್ಯೂಟರ್ ಹೆಂಗೈತೆ ಅಂತ ಹೇಳಿ ನಾನು ನಿಮ್ಗೆ ಮನೆಗೆ ಹೋಗಿ ತೋರ್ಸೋಣಂತ್ರಿ. ಯಾಕಂತ ಹೇಳಿದ್ರಿ ಇಲ್ಲ ಮತ್ತು ತೆಗಿಬೇಕು ಹಾಕ್ಬೇಕು ಅದು ಭಾಳ ಇದಾಕತ್ರಿ. ಅದಕ್ಕೆ ಮನೆಗೆ ಹೋಗಿ ಜೋಡ್ಸೋವಾಗ ತೋರ್ಸೋಣಂತ್ರಿ ನಮ್ಮ ಕಂಪ್ಯೂಟರ್ ಹೆಂಗೈತೆ ಅಂತ ಹೇಳಿ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ನಾಳೆ 10 ದಿನ ಚಾರ್ತಾ ಐತಲ್ಲ, ಅದಕ್ಕೆ ಇಲ್ಲಿ ಕುರಿ ಅದನ್ನೆಲ್ಲ ತೊಗೊಂಡು ಕಟ್ಟಾರ ನೋಡ್ರಿ. ನೋಡಿ ನಾವು ಬಿ ಫಾರ್ಮ್ ದರ್ಗಾಗ ಬಂದು ಪಾತ್ರೆ ಅಂತ ಕೊಡ್ಸಿದ್ವಿ. ನೀವು ಹಾಕೊಂಡು ಬಂದಿದ್ದಲ್ಲ, ಹಾಕೊಂಡು ಬಾ ಹೋಗಿ ಅಲ್ಲೇ ಬಿಟ್ಟು ಬರಾಕತ್ತಾಳ ನೋಡ್ರಿ ಚಪ್ಪಲಿ. ಹಾಕೊಂಡು ಬಂದಿದ್ದು ನೆನಪಿರೋದಿಲ್ಲಲ್ಲ ನಿನ್ಗೆ. ಈಗಂತೂ ನೋಡ್ರಿಪ್ಪ ದಾದಿಯವ್ರ ಮನೆಗೆ ಹೋಗಿ ಬಂದ್ವಿ, ಮತ್ತು ದರ್ಗಾಕ್ ಹೋಗಿ ಬಂದ್ವಿ ಮಮ್ಮಿ. 12 ಏನೋ ಕುರಿ ಅದಾವ.
ಹೌದಾ?
ಅದ ಒದ್ರಾಕತ್ತ ನೋಡಿ. ಆಟೋದ ವೇಟ್ ಮಾಡಾಕತ್ತೀರಿ ನಾವು. ಆಟೋ ಬಂತಂತ ಹೇಳಿದ್ರೆ ಹೋಗೋದು ನೋಡ್ರಿ ಈಗ ಆಟೋ. ಈಗ ನೋಡ್ರಿಪ್ಪ ನಾವು ಆಟೋನು ಸಿಕ್ತ್ರಿ ನಮ್ಗೆ.
ಚರಣ ಅಲ್ಲಿ ಹೆಂಗ್ ಹೊಕ್ಕನ್ ನೋಡೋನ್ ತಡಿ ಅಣ್ಣ.
ಈಗ ಆಟೋ ಹತ್ತಿ ಹೋಗಾಕತ್ತೀವಿ ನೋಡ್ರಿ ನಾವು. ಮಮ್ಮಿ ವಿಡಿಯೋ ಅಪ್ಲೋಡ್ ಮಾಡಾಕತ್ತಿ.
ಬಾಯ್.
ಸುಲ್ತಾನ್ ಬಾನು ಬಂದ್ ತಗೋ ಹೋಗೋದು ನೋಡಿ.
ಬಿಡ್ಲಾ ಅಣ್ಣ?
ಇಲ್ಲಿ ಇಟ್ಟವ್ರಿ.
ಸಾನಿಯಾ, ಭಾಳ ಖುಷಿ ಆಗೈತೆ ನಿನಗೆ ಇವತ್ತು.
ಫೈನಲಿ ಕಂಪ್ಯೂಟರ್ ಬಂತ.
ಕಂಪ್ಯೂಟರ್ ಕಲಿಯಕ್ಕೆ ಹೋಗಿದ್ದ ತಡ ಇಲ್ಲ.
ಯಾರದು ಕೀಬೋರ್ಡ್ ಇಟ್ಟಿದ್ದ?
ಹಾಂ,
ಕೀಬೋರ್ಡ್ ಇಟ್ಟಿದ್ದ ಯಾರದ?
ಪಪ್ಪ ಇಟ್ಟಾರನ್ನ
ಉಲ್ಟಾ ಐತೇನ್ ಪಾಪ?
ಗೊತ್ತಿಲ್ಲ ತಗೋ ಪಪ್ಪಾಗ, ಸುಮ್ಮ ಹಂಗ ಇಟ್ರ ಅವ್ರು ತಗದ.
ಇದೇನು ಇದನ್ನ ಶಿಫ್ಟ್ ಮಾಡೋಣ ಇದನ್ನ?
ಕಂಪ್ಯೂಟರ್ ತಂದಿದ್ದಾತ, ಕಂಪ್ಯೂಟರ್ ಫಾತಂಗ್ ಕೊಡ್ಸಿದ್ದಾತ.
ಹ್ಮ್ ಹ್ಮ್
ಫಸ್ಟ್ ಕುಂದ್ರಿ, ಬಂದ್ರೆ ಗೆಸ್ಟಿಗೆ ಚುಮ್ಮರಿ ಪೇಡೆ ಕೊಡೋಣ.
ಹಾಂ ಹಾಂ ಫಾತೆ ಕೊಡ್ಸೋದಂತೂ ಈಗ ಮುಗೀತ.
ಮುಗೀತ್ ನೋಡು.
ಈಗೇನು ಗೆಸ್ಟ್ಗಳಿಗೆ ಎಲ್ಲರಿಗೂ ಚುಮ್ಮರ್ ಹಾಕು ಬಿಕ್ಕಳ್ಕತ್ತಿತ್ತು ನಂಗೆ.
ಚುಮ್ಮರಿ ಖಾರ ಯಾಕೆ ಹೇಳ್ಬೇಕತ್ತಿದಾನ
ಇದೇನ
ತಮ್ಮನ ಕೊಡು.
ತಗೋತವನ?
Thank you.
ಹೌದಾ?
ಮಸ್ತ್ ಆತ್ ನೋಡ್ರಿ.
ತಡಿ, ಇದು ಆನ್ ಆಗ್ಬೇಕು. ಇದ್ರಲ್ಲಿ ವಯರ.
ವಯರ್ ನೋಡೋದು ಕರೆಕ್ಟ್ ಇದೈತಿಲ್ಲ ಕಲೆಕ್ಷನ್.
ಯವ್ವ, ಏನ ಗುಯ್ ಅನ್ನತೈತಲ್ಲ
ಇದ್ರ ವಯರ್ ಎಲ್ಲಿ ಹೋಗೈತಪ್ಪ?
ಇದು ಹಿಂದೆ ವೈರ್.
ಬೇ ಬೇ.
ಕಲೆಕ್ಷನ್ ಐತಿಲ್ರಿ ಅದ.
ಎದಕ್ಕೆ ಇದಕ್ಕೆ ಹಚ್ಚಾರ, ಎದಕ್ಕೆ ಹಚ್ಚಾರ ಅದನ್ನ?
ಇದಕ್ಕೆ ಹಚ್ಚೈತಿ ಅದಕ್ಕೆ.
ಯವ್ವ, ಏನೋ ಗುಯ್ ಅನ್ನತೈತಲ್ಲ.
ಫೈನಲಿ ನೋಡ್ರಿ, ಕಂಪ್ಯೂಟರ್ನ ಈಗ ಬಂದ್ ಮಾಡೇನ್ರಿ ನಾನು. ಎದಕ್ಕಂತ ಹೇಳಿದ್ರೆ ಮಮ್ಮಿ ಏನು ಮಾಡಾಕತ್ತೀನಿ ಈಗ?
ಬುಟ್ಟ ರೆಡಿ ಮಾಡತ್ತೀನಿ ಬುಟ್ಟ.
ಗೊಂಜಾಳ ನೋಡ್ರಿ ಮಮ್ಮಿ, ಇದೇನ ಹುರಿದಾಳ್ರಿ.
ಬುಟ್ಟ ಬುಟ್ಟ.
ಹುರಿದು ಮತ್ತು ಇದಕ್ಕೆ ಉಪ್ಪು ಹಚ್ಚಿ ನಿಂಬೆ ಹಣ್ಣು ಹಚ್ಚಿ ಕಚ್ ಕಚ್ ಅಂತ ಇರೋದು. ನಾ ಫಸ್ಟ್ ಇದನ್ನು ಕಡ್ದೇನಿ, ಯಾಕಂತ ಹೇಳಿದ್ರೆ ನನ್ ಗುರುತಿರ್ಬೇಕಲ್ಲ.
ಏ ಮಾಡಬಾರ್ದ.
ಇಲ್ಲ ನಂದಿದೆ.
ದೀದಿ.
ಯಾಕ ದೊಡ್ಡದೈತಲ್ಲ ಅದಕ್ಕೆ.
ದೀದಿ, ತೆಳಗಿನ ಮನ್ಯಾಗಿಂತದಿತ್ತಿಲ್ಲ.
ಮಸ್ತ್ ಅದಾವ ಮಮ್ಮಿ, ಭಾರಿ ಸ್ವೀಟ್ ಅದಾವ ಇವು.
ಹೌದು.
ಈಗ ಟೋಟಲ್ ಎಲ್ಲ ಬೇಕಂದ್ರೆ ಎಷ್ಟಾಗ್ತದೆ ಈಗ?
ಮಮ್ಮಿ ನಂದು ಹಂಗೆ ಮಾಡ್ಕೊಡು.
15,000 ರೂಪಾಯಿ. ಏನ್ ಮಾಡ್ತೀನಿ, ಇದು 8 GB RAM, ಆಮ್ಯಾಗ
ಅದ್ರೊಳಗೆ ನೋಡ್ರಿ ನಿಂಬೆ ಹಣ್ಣು, ಉಪ್ಪು, ಖಾರ ಮಸ್ತ್. ನಾವು ಟಾರ್ಚ್ ನನ್ನ ಫೋನ್ ಚಾರ್ಜಿಂಗ ಇಲ್ಲ.
i5 ಐತಿ, ಇದು i5 ಐತಿ. ಆಮ್ಯಾಗ ಇದು ಏನ್ರಿಪ್ಪ, ಮತ್ತು ಇದು 3.5 ಗಿಗಾ ಪ್ರೊಸೆಸಿಂಗ್ ಐತ್ರಿ ಇದು.
ಮಮ್ಮಿ ರೋಡ್ ಸೈಡ್ ಮಸ್ತ್ ಅಲ್ಲಿ ಈಗ ಭಾರಿ ಇದ ಟೇಸ್ಟ್.
ಇಷ್ಟೆಲ್ಲ ಐತಿ. ಒಂದು ಸ್ಮೂತ್ ವರ್ಕ್ ಐತ್ರಿ ಭಾಳ. ನೋಡ್ಬೇಕ್ರಿಪ್ಪ. ಅದನ್ನ ಮಕ್ಕೊಂಡ್ಮ್ಯಾಗ ಕೆಲಸ ಸ್ಟಾರ್ಟ್ ಆಗೈತಿ.
ಏನ್ ಮಮ್ಮಿ ಇದ
ಅದು ನೋಡ್ಬೇಕು ವಿಚಾರ ಮಾಡಿ ನಾನು.
ಇಲ್ಲ, ರೋಡ್ ಸೈಡ್ 25 ರೂಪಾಯಿ
ಭಾರಿ ಆಗ್ಯಾವ.
ಅದ ಇರಲ್ರಿ
3.
ಇದು ನಂದ, ಇದ ಯಾರ್ದ?
ಎಷ್ಟೆಷ್ಟಿದು.
ಅದು ನಂದು, ಪಪ್ಪಂದ, ತಮ್ಮನಂದು.
ಇದ ಇದ ಪಪ್ಪಾಗ ಯಾಕೆ ಪಾಪ ಅಷ್ಟು ಸಣ್ಣದ?
ಅವ್ರು ಭಾಳ ತಿನ್ನಂಗಿಲ್ಲ ಅದನ್ನು.
ಹೌದೇನಾ? ಇದ್ರ ತಗೋತಿಂದಲ್ಲ ನನಗೆ ಕೊಡ್ತಾರೆ. ನೆಲ್ಲಿಕ್ಕದನ್ನೆಲ್ಲ ಹಚ್ಚಿ ತಡಿ ತಡಿ ತಡಿ.
ಸಾನಿಯಾ, ಏನ ಮತ್ತೆ ಮಳೆ ಬರಕತ್ತಲ್ಲ, ಒಂದ್ ಸ್ವಲ್ಪ ಏನ ಬಿಸಿಲು ಬಿದ್ದಿತ್ತು.
ಹೌದು, ಬರಾಕತೈತಿ ಮಳಿ.
ಅರ್ಬಿ ಒಣ ಹಾಕ್ಬೇಕಂತ ಮ್ಯಾಲೆ ಬಂದಂದ್ರೆ ಇದು ಮತ್ತೆ ಚಲೋ ಆತ್ವ.
ಚಾಲೂ ಆಗೈತ್ ನೋಡ್ರಿ ಜಿಟಿ ಜಿಟಿ ಯಾರು.
ನೋಡಿಲ್ಲಿ ಏನು ಮಾಡೋದು? ಏನದು ಕಂಪ್ಯೂಟರ್ದು ಇದು ಬಂತಾನೇನ ಮಾಡಾಕ?
ಹಾ ಬಂತ.
ಅದಿಲ್ಲ, ಖುಷಿ ಆಗ್ತದಿಲ್ಲ ಸಾನಿಯಾ ಕಂಪ್ಯೂಟರ್ ತಂದದ್ದು?
ಭಾರಿ ಖುಷಿ ಆತ್. ನಾ ಈಗ ಹೋಗಕತ್ತು 7 ದಿನಾನು ಆಗಿಲ್ಲ, ಆಗ್ಲೇ ನೀ ಕಂಪ್ಯೂಟರ್ ತಗೊಂಡ್ ಬಂದಿರಿ. ಹೋದ ತಿಂಗಳ ಬಂದಿದ್ದ ಪೇಮೆಂಟ್, ಈ ತಿಂಗಳ ಪೇಮೆಂಟ್ ಕುಡಿಸಿ. ನೀವಂತೂ ಕಲ್ತಿಲ್ಲ, ನಮಗ್ ಕಲಿಬೇಕಂತ ಪಾಪ ನೀವು 7 ದಿನದೊಳಗೆ ತಗೊಂಡ್ ಕೊಟ್ಟಿರಿ.
ಮತ್ತೇನು ಮಾಡ್ಬೇಕು Sania, ನಮಗಂತ್ರು ಕಲ್ಸಕ್ಕೆ ಇದ್ದದ್ದು ಇಲ್ಲ ಯಾರು.
Thank you so much.
ಆಮೇಲೆ ಅಷ್ಟು ಕಲಿಬೇಕು ಅನ್ನೋದ್ರೊಳಗೆ ಅಂದ್ರೆ ನೋಡೋದಿಲ್ಲ, ನಮ್ಮ ಮದುವೆನೂ ಆತ. ಆಮೇಲೆ ನಿಮ್ಮ ಪಪ್ಪ ಅಂತ್ರ ಕಲ್ತ ಇಲ್ಲ. ಅದಕ್ಕೆ ಮಕ್ಳದ್ದು ಯಾಕೆ ಆಸೆನ ನಿರಾಸೆ ಮಾಡ್ಬೇಕು? ನಮ್ಗೆ ಎಷ್ಟೋ ಕಷ್ಟ ಇದ್ರೆ ಇರುವಲ್ದಕ್ಕ ಮಗಳು ಕಲಿತೀನಿ ಅಂತಾಳ, ಹೋಗಿ ತೊಗೊಂಬರೋಣ ಅಂತೇಳಿ ನಿಮ್ಮ ಪಪ್ಪ ಚಲೋ ಮಾಡಿದ್ರು ಅವ್ರು.
ಹೌದು,
ತಗೊಂಬಂದ್ವಿ. ಆದ್ರೆ ಅಲ್ಲೇ ಈಗ ಕಲಿಯಕ್ಕೆ ಹೊಂಟಿದ್ದು ಖರೆ, ಆದ್ರೆ ಒಂದೇ ತಾಸು ಅಲ್ಲಿ ಏನು ಕಲ್ತದ್ದೇ ಇದನ್ನ ಹಂಗಿಲ್ಲ.
ಒಂದ ತಾಸು ಕಲಿಸ್ತಾರ.
ಏನು ಒಂದು ತಾಸು ಹಿಂಗೆ ಹೋಗಿ ಹಿಂಗೆ ಬರೋದ್ರಾಗ ಒಂದು ತಾಸು ಆಕತಿ. ಅಲ್ಲಿ ಸ್ವಲ್ಪ ಕಲಿಬೋದು, ಅಲ್ಲಿಂತ್ರ ಬಂದು ಇಲ್ಲಿ ಮನ್ಯಾಗ ಕಲ್ತ್ನೆ ಅಂದ್ರೆ ಜಲ್ದಿ ಕಲಿತಾಳ ಅಂಥೇಳಿ ತೊಗೊಂಬಂದದ್ದು ನಾವು.
ತಗೊಂಡ್ ಬಂದು ನೋಡಿದೇನೆ ಏನೇನ ಕಲಿತಾ ಈಗ ಅದ್ರೊಳಗಂತ ಹೇಳಿ.
ಅದಕ್ಕೆ ತೊಗೊಂಬಂದದ್ದು. ಆದ್ರೆ ಚಲೋ ಆತು ಬಿಡುವ, ಹೌದಿಲ್ಲ? ಸ್ವಲ್ಪ ನಮಗೂ ಯೂಸ್ ಆಕತೆ, ನಿನಗೂ ಯೂಸ್ ಆಗ್ತತೆ.
ಹೌದು, ವಿಡಿಯೋ ನೋಡಕ್ಕೆ ಯೂಸ್ ಆಗ್ತೈತಿ.
ಚಲೋ ಆತು ಕಲ್ತ್ಕೊಂಬಂದಿದ್ದ.
ಖರೀತಿದ
ಏನದು ಆಕೆ ಬೈತವಡ ತಮ್ಮನ್ನ ಮತ್ತೆ.
ಆಕಿಗೆ ತೋರ್ಸೋದ ಬೇಡ, ಆಕಿಗೆ ನೆನಪಿರೋದಿಲ್ಲ. ಮಮ್ಮಿ ಹೋಗೋನ್ ಕೆಳಗ.
ಹ್ಞೂ.
ಚಲೋ ಆತ, ನನಗೆ ಕಂಪ್ಯೂಟರ್ ಕೊಡ್ತಿದ್ದೆ. ಅದ್ರೊಳಗೆ ಈಗೆಲ್ಲ ಒಂದೆರಡು ಸ್ವಲ್ಪ ಏನೇನ ಇರ್ತಾವ ಅದ್ರೊಳಗೆ, ನಮ್ ವಿಡಿಯೋ ಮಾಡೋಕೆ ಬೇಕಲ್ಲ, ಅದಕ್ಕೆಲ್ಲ ಭಾರಿ ಆಗೈತಿ.
ಹ್ಞೂ.
ನಾ ನೋಡಿಲ್ಲ, ಒಂದ್ ಸ್ವಲ್ಪ ಫೋನ್ ಕೇಳಿದಾಗ ಫೋನ್ ಕೊಡ್ತಿದ್ರಿ, ಆಮೇಲೆ ಕಂಪ್ಯೂಟರ್ ಕೇಳಿದಾಗ ಕಂಪ್ಯೂಟರ್ ಕೊಡ್ತೀರಿ. ಇಂಥ ತಂದೆ ತಾಯಿ ಪಡ್ಯಾಕ ನಾನು ಪುಣ್ಯ ಮಾಡೇನಿ ನೋಡಿ. Thank you mummy.
ಹ್ಞೂ, ಮಕ್ಳು ಖುಷಿ ಮುಂದೆ ನಾವು ನಮ್ದು ಏನು ಬಿಡ ಸಾನಿಯಾ, ಹೌದಿಲ್ಲ? ಈಗಿನ ಜನ್ರೇಷನ್ ಹಂಗೈತಿ.
ಮತ್ತು ನಾ ಕೇಳ್ದಾಗೆಲ್ಲ BTS compass, pen ಎಲ್ಲ ಕೊಡಿಸ್ತೀರಿ. Thank you so much.
ಅದಕ್ಕೆ ನಾವು ಹೇಳ್ದಂಗೆ ನೀವೇ ಕೇಳ್ಬೇಕು. ನಾವು ಹೆಂಗೆ ಮಾಡ್ತೀವಿ ನೋಡು, ನೀ ಕೇಳ್ದಂಗೆಲ್ಲ ಎಲ್ಲ ಕೊಡಿಸ್ತೀವಲ್ಲ. ನೀವು ಮಮ್ಮಿ ಪಪ್ಪನ ಆಸೆನ ನೀವು ಇದನ್ನು ಮಾಡ್ಬೇಕು ಏನು? ಆತ್ ತಗೋ. ಸೊ ಇವತ್ತಿನ ಬ್ಲಾಗ್ ಎಂಡ್ ಮಾಡಿಬಿಡು ಅಲ್ಲೇ.
So I hope ನಿಮ್ಗೆ ಇವತ್ತಿನ ನಮ್ಮ ಬ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ವಿಡಿಯೋದೊಳಗೆ. ಮತ್ತೊಂದು ಏನಂತ ಇದ್ರಾಗ ನಾ ಕಂಪ್ಯೂಟರ್ ಕಲಿತನಕ ಈ ಚಾನಲ್ನ ಮಮ್ಮಿ ಮುಂದುವರ್ಸ್ಕೊಂಡು ಹೋಗ್ತಾಳ್ರಿ. ಸೊ ಸಿಗೋಣ.
ಅದ್ರಾಗ ನಮಗೆ ಏನು ತಿಳಿತೈತೆ, ನಮಗೆ ಏನು ಬರ್ತೈತಿ, ಒಳ್ಳೊಳ್ಳೆ ಒಂದು ಸ್ವಲ್ಪ ರೆಸಿಪಿ ಮಾಡೋಕೆ ನಾನು ಟ್ರೈ ಮಾಡ್ತೀನಿ ಸಾನಿಯಾ.
ಹ್ಞೂ
ಇದರ ರೆಸಿಪಿ ಹಾಕೊಂತ ಹೋದ್ರಾತ ನಮ್ಮ ಚಾನಲ್ ಒಳಗೆ ಎಲ್ಲರ ಬ್ಲಾಗ್ ನೋಡೋಕೆ ಇಷ್ಟಪಡ್ತಾರೆ. ನಮ್ದು ಅಂಕ್ರು ಮನ್ಯಾಗಿಂದ ತಮ್ಮನ ಮಾತಾಡೋದು ಅದೆಲ್ಲ ಭಾಳ ಇಷ್ಟಪಡ್ತಾರೆ.
ಹ್ಞೂ
ಹಾಗಾಗಿ ಇದ್ರಾಗ ರೆಸಿಪಿ ಕಂಟಿನ್ಯೂ ಮಾಡ್ತೀನಿ ಸಾನಿಯಾ, ಅದ್ರೊಳಗೆ ಬ್ಲಾಗ್ ಚಾಲು ಮಾಡ್ತೀನಿ. ಸೊ ಎಲ್ಲರೂ ನೋಡ್ರಿಪ್ಪ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ ನಮಗೆ.
ಆಯ್ತು.
ನಿಮ್ಮ ಸಪೋರ್ಟ್ಲಿಂತ್ರ ನಾವು ಮುಂದೆ ಬರೋಕೆ ಸಾಧ್ಯ ರೀ. ನಿಮ್ಮ ಸಪೋರ್ಟ ನಮಗೆ ಭಾಳ ಮುಖ್ಯ ರೀ. ಈಗ ಎಷ್ಟು ಸಪೋರ್ಟ್ ಮಾಡಾಕತ್ತೀರಿ, ಇದಕ್ಕೆ ಹೆಚ್ಚಿಗೆ ಇನ್ನೂ ಸಪೋರ್ಟ್ ಮಾಡ್ರಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊತೀವಿ ನೋಡ್ರಿ ನಾವು.
ಸೊ ಮತ್ತೆ ಸಿಗೋಣಂತ್ರ ನೆಕ್ಸ್ಟ್ ವಿಡಿಯೋದೊಳಗೆ. Take care, bye bye.